19 जुलाई 1969 की रात को 8:30 बजे तत्कालीन प्रधानमंत्री इंदिरा गांधी ने देश के लिए घोषणा की कि देश में 85% बैंक डिपॉजिट को कंट्रोल करने वाले 14 मेजर कमर्शियल बैंक्स का नेशनलाइजेशन कर दिया गया है।
That these privatized institutions will also continue to function after the privatization.
ಅವನು ಏನು ತೀರ್ಮಾನ ತಗೊಳ್ತಾನೆ ಅದಕ್ಕೆ ಬದ್ಧವಾಗಿರಬೇಕು. ಅವನು ಎಷ್ಟು ಬಡ್ಡಿ ಹಾಕ್ತಾನೆ ಅದನ್ನು ನೀವು ಕಟ್ಟಲೇಬೇಕು. ನಿಂಗೆ ಸಾಲ ಕೊಡೋಕೆ ಮನಸ್ಸಿದೆ ಅಥವಾ ಮನಸ್ಸಿಲ್ಲ ತೀರ್ಮಾನ ಅವ್ನು ತಗೊಳ್ತಾನೆ. ನಿಂಗೆ ಸಾಲ ಕೊಡಲ್ಲ ಅಂದರೆ ಯಾಕೆ ಕೊಡಲ್ಲ ಅಂತ ನೀನು ಕೇಳಂಗಿಲ್ಲ. ಯಾಕಂದರೆ ಅದು ಖಾಸಗಿ, ಇದು ನನ್ನ ಪ್ರೈವೇಟ್ ಪ್ರಾಪರ್ಟಿ ಕಣಯ್ಯ, ನಿನ್ಗೆ ಸಾಲ ಕೊಡೋಕೆ ನಂಗೆ ಇಷ್ಟ ಇಲ್ಲ, ಕೊಡಲ್ಲ ಹೋಗಯ್ಯ, ನೀನೊಬ್ಬ ಬಡವ ಕಣಯ್ಯೋ, ನೀನು ಸಾಲ ತಗೊಂಡು ಕಟ್ತೀಯ ಅನ್ನೋದಕ್ಕೆ ಏನು ಗ್ಯಾರಂಟಿ? ಏನಾದರೂ ನೆಪಗಳನ್ನು ಒಡ್ಡಿ ನಿಮ್ಮನ್ನು ದೂರ ಇಡಬಹುದು. ಆದರೆ ಸರ್ಕಾರಿ ಬ್ಯಾಂಕ್ಗಳಲ್ಲಿ ಆ ಥರದ ಕತೆಗಳನ್ನು ಹೇಳೋ ಹಾಗಿಲ್ಲ. ಯಾವುದೇ ಸರ್ಕಾರಿ ಒಡೆತನದ ಸಂಸ್ಥೆಗಳ ಮೇಲೆ ನಮ್ಮ ಹಕ್ಕುಗಳಿರ್ತವೆ, ಯಾವುದೇ ಖಾಸಗಿ ಒಡೆತನದ ಸಂಸ್ಥೆಗಳ ಮೇಲೆ ನಮ್ಮ ಹಕ್ಕುಗಳಿರಲ್ಲ. ಇಂತಹ ಪರಿಸ್ಥಿತಿ 1969ರ ಹಿಂದಿನ ದಿನಗಳಲ್ಲಿತ್ತು. ಅದೇ ದಿನಗಳನ್ನು ವಾಪಸ್ಸು ತರೋದಕ್ಕೆ ಮೋದಿ ಅಂಡ್ ಟೀಮ್ ಹೊರಟಿದೆ. ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. ನಾನು ಸ್ವಲ್ಪ ಸೀರಿಯಸ್ ಆಗಿ ಮಾತಾಡ್ತೀನಿ. ಈ ಅಂಧಾಭಿಮಾನಗಳನ್ನು ಬದಿಗಿಟ್ಟು ದೇಶದ ಭವಿಷ್ಯಕ್ಕೋಸ್ಕರ ಸ್ವಲ್ಪ ಆದರೂ ಯೋಚನೆ ಮಾಡಿ. ಅದಾಗಲೇ 400 ಸೀಟ್ ಪಡೆದು ಸಂವಿಧಾನವನ್ನೇ ಬದಲಾಯಿಸ್ತೀವಂತ ಉತ್ಸಾಹದಿಂದ ಹೊರಟವರನ್ನು 240 ಸ್ಥಾನ ಕೊಟ್ಟು ನಿಮ್ಮ ಯೋಗ್ಯತೆ ಇಷ್ಟೇ ಅಂತ ಹೇಳ್ಬಿಟ್ಟು ಈ ದೇಶದ ಜನ ತಮ್ಮ ತೀರ್ಮಾನ ಏನು ಅನ್ನೋದನ್ನು ಹೇಳಿದ್ದಾರೆ. ಮೊನ್ನೆ ನಡೆದಂಥ ವಿಧಾನಸಭೆ ಬೈ ಎಲೆಕ್ಷನಲ್ಲೂ ಕೂಡ 13 ಕ್ಷೇತ್ರಗಳ ಪೈಕಿ 10 ಕ್ಷೇತ್ರಗಳನ್ನು BJP ಕಳ್ಕೊಂಡಿದೆ. ಇಷ್ಟಾದರೂ ಕೂಡ ಇವರು ತಮ್ಮ ಹಠ ಸಾಧನೆಗೈಯುವ ಪ್ರವೃತ್ತಿಯಿಂದ ಹೊರಗೆ ಬಂದಂಗೆ ಕಾಣ್ತಾ ಇಲ್ಲ ಸ್ನೇಹಿತರೆ. ಇವರ ಅನೇಕ ಅಪಸವ್ಯಗಳಿಗೆ ಇಂದು ಹೊಸ ಸೇರ್ಪಡೆ ಆಗ್ತಿದೆ. ಅದು ಬ್ಯಾಂಕ್ ರಾಷ್ಟ್ರೀಕರಣ. ಅಂದರೆ ರಾಷ್ಟ್ರೀಕರಣವಾದಂಥ ಬ್ಯಾಂಕ್ಗಳನ್ನು ಖಾಸಗೀಕರಣ ಮಾಡೋದಕ್ಕೆ ಮುಂಬರುವಂತಹ ಅಧಿವೇಶನದಲ್ಲಿ ಬ್ಯಾಂಕ್ ರಾಷ್ಟ್ರೀಕರಣಕ್ಕೆ ಸಂಬಂಧಪಟ್ಟ ಹಾಗೆ 1970 ಮತ್ತು 1980ರಲ್ಲಿ ಅವತ್ತಿನ ಪ್ರಧಾನಿ ಇಂದಿರಾ ಗಾಂಧಿಯವರು ತಿದ್ದುಪಡಿ ಮಾಡಲಾದ ಸ್ವಾಧೀನ ಮತ್ತು ವರ್ಗಾವಣೆಗೆ ಸಂಬಂಧಪಟ್ಟಂತಹ ಅಂಶಗಳನ್ನು ಇವರು ಮತ್ತೆ ತಿದ್ದುಪಡಿ ಮಾಡಿ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ಖಾಸಗಿಯವರಿಗೆ ಒಪ್ಪಿಸೋದಕ್ಕೆ ತಯಾರಿ ನಡೆಸಿದ್ದಾರೆ. ಈ ದೇಶದ ಎರಡನೇ ಅತಿ ದೊಡ್ಡ ಉದ್ಯಮ ಕ್ಷೇತ್ರ ಬ್ಯಾಂಕು. ಮೊದಲು ರೈಲು, ಅದನ್ನು ಖಾಸಗಿಯವರಿಗೆ ಮಾರಾಯಿತು. ಈ ದೇಶದ ಅನೇಕ ಸರ್ಕಾರಿ ಸ್ವತ್ತುಗಳನ್ನು ಶ್ರೀಮಾನ್ NARENDRAMODI ವಿಶ್ವಗುರುವಿನ ಸರ್ಕಾರ, ಅರ್ಥಾತ್ ಮಣಿಪುರ ಮೋದಿಯ ಸರ್ಕಾರ ಖಾಸಗಿಯವರಿಗೆ ಮಾರಾಟ ಮಾಡಿ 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 ಇವ್ರಿಗೆ ಯಾವ ರೀತಿ ಅಭ್ಯಾಸ ಆಗಿದೆ ಅಂದರೆ, ಈಗ ಬ್ಯಾಂಕ್ಗಳನ್ನು ಕೂಡ ರಾಷ್ಟ್ರೀಕರಣಗೊಂಡಂಥ ಬ್ಯಾಂಕ್ಗಳು, ಸರ್ಕಾರದ ಅಧೀನದಲ್ಲಿರುವ ಬ್ಯಾಂಕ್ಗಳನ್ನು ಖಾಸಗಿಯವರಿಗೆ ಮಾರಾಟ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಯಾವ ಖಾಸಗಿಯವರ ಒಡೆತನದಲ್ಲಿದ್ದಂಥ ಬ್ಯಾಂಕ್ಗಳನ್ನು ಬಡವರ ಸಂಕಷ್ಟಕ್ಕೆ ನೆರವಾಗದ, ಬಡವರಿಗೆ ಸಾಲ ಕೊಡಲು ಕುಂಟು ನೆಪಗಳನ್ನು ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದಂತಹ ಆ ಬ್ಯಾಂಕ್ಗಳ ಸೊಕ್ಕಡಗಿಸೋದಕ್ಕೋಸ್ಕರ ಬಡವರ ಅಭ್ಯುದಯಕ್ಕಾಗಿ ಬಡವರಿಗೂ ಬ್ಯಾಂಕ್ ಸಿಗಬೇಕು, ಬಡವರಿಗೂ ಬ್ಯಾಂಕ್ ಮುಟ್ಟಬೇಕು, ಬಡವರು ಕೂಡ ಫಲಾನುಭವಿಗಳಾಗಬೇಕು, ಬಡವರು ಕೂಡ ಆರ್ಥಿಕವಾಗಿ ಸದೃಢರಾಗಬೇಕು ಅನ್ನುವಂಥ ಉದ್ದೇಶದಿಂದ 1969ರಲ್ಲಿ ಬ್ಯಾಂಕ್ ರಾಷ್ಟ್ರೀಕರಣ ಅನ್ನುವಂತಹ ದೊಡ್ಡ ಆರ್ಥಿಕ ಕ್ರಾಂತಿಯನ್ನು ಮಾಡೋದಕ್ಕೆ ಇಂದಿರಾ ಗಾಂಧಿ ಅವರು ಮುಂದಾದಾಗ ಅದಕ್ಕೆ ಸ್ವಪಕ್ಷದಲ್ಲೇ ಅವತ್ತಿನ ಹಣಕಾಸು ಸಚಿವರಾಗಿದ್ದಂಥ ಮೊರಾರ್ಜಿ ದೇಸಾಯಿ ಅವರೇ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ಆಗ ಇಂದಿರಾ ಗಾಂಧಿ ಅವರು ಮೊರಾರ್ಜಿ ದೇಸಾಯಿ ಅವರಿಗೆ ಬಹಳ ಸೂಕ್ಷ್ಮವಾಗಿ, ಬಹಳ ಕೂಲಾಗಿ ಹೇಳ್ತಾರೆ, ಇದು ಈ ದೇಶದ ಭವಿಷ್ಯದ ದೃಷ್ಟಿಯಿಂದ ಅತ್ಯವಶ್ಯಕವಾಗಿ ಆಗಲೇಬೇಕಾದಂತಹ ಯೋಜನೆ, ನನ್ನ ತೀರ್ಮಾನ, ಇದು ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ನೀವು ಹಣಕಾಸು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬೇಕಾದರೆ ಉಪಪ್ರಧಾನಿಯಾಗಿ ಮುಂದುವರಿರಿ ಅಂತ ಹೇಳ್ತಾರೆ. ಸಿಟ್ಟಾಗ್ತಾರೆ, ಇಂಥ ಕಾರಣಗಳನ್ನು ಒಡ್ಡಿ ಅವ್ರು ಹೊರಗೆ ಹೋಗ್ತಾರೆ, ಜನತಾ ಪರಿವಾರ ಕಟ್ತಾರೆ. 1977ರಲ್ಲಿ ಇಂದಿರಾ ಗಾಂಧಿಯವರ ತುರ್ತು ಪರಿಸ್ಥಿತಿಯನ್ನು ಅಪಪ್ರಚಾರ ಮಾಡಿ ಈ ದೇಶದ ಪ್ರಧಾನಿಯೂ ಆಗೋಗ್ತಾರೆ. ಬಟ್ 3 ವರ್ಷದ ಮೇಲೆ ಈ ದೇಶದ ಜನ ಅವ್ರನ್ನ ಉಳಿಸೋದಿಲ್ಲ ಸ್ನೇಹಿತರೆ. ಬರೀ ಮೊರಾರ್ಜಿ ದೇಸಾಯಿ ಅಥವಾ ವಿಪಕ್ಷಗಳು, ವಿರೋಧಿಗಳು ಮಾತ್ರ ಅಲ್ಲ, ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದ ಮುಖ್ಯಸ್ಥ RC Cooper ಸೇರಿದ ಹಾಗೆ ಅನೇಕ ಖಾಸಗಿ ಬ್ಯಾಂಕುಗಳ ಒಡೆಯರು ಸುಪ್ರೀಂ ಕೋರ್ಟಿಗೆ ಹೋಗಿ ಇಂದಿರಾ ಗಾಂಧಿ ಸರ್ಕಾರದ ತೀರ್ಮಾನದ ವಿರುದ್ಧ ಫೈಟ್ ಮಾಡ್ತಾರೆ. ಈ ರಾಷ್ಟ್ರೀಕರಣ ಹೂಡಿಕೆದಾರರಿಗೆ ತುಂಬ ದೊಡ್ಡ ನಷ್ಟ ಆಗುತ್ತೆ, ಹೂಡಿಕೆದಾರರನ್ನು ಮುಗಿಸುವ ಪ್ರಯತ್ನ ಇದು, ದಯವಿಟ್ಟು ಇದನ್ನು ರದ್ದು ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಹೋಗಿ ಮನವಿ ಮಾಡ್ತಾರೆ. ಸುಪ್ರೀಂ ಕೋರ್ಟ್ ಇಂದಿರಾ ಗಾಂಧಿ ವಿರುದ್ಧವಾಗಿ, ಇಂದಿರಾ ಗಾಂಧಿ ಸರ್ಕಾರದ ವಿರುದ್ಧವಾಗಿ ಇದು ಸರಿಯಲ್ಲ, ಇದು ಹೂಡಿಕೆದಾರರಿಗೆ ಸಂಕಷ್ಟವನ್ನು ತಂದೊಡುತ್ತೆ ಅಂತ ಹೇಳ್ಬಿಟ್ಟು ಬ್ಯಾಂಕ್ ರಾಷ್ಟ್ರೀಕರಣವನ್ನು ರದ್ದು ಮಾಡ್ತಾರೆ. ಆದರೆ ಇಷ್ಟಕ್ಕೆಲ್ಲ ಬಗ್ಗುವ ಮನಸ್ಥಿತಿ ಐರನ್ ಲೇಡಿ ಇಂದಿರಾ ಗಾಂಧಿ ಅವ್ರದ್ದಾಗಿರಲಿಲ್ಲ. ಹಸಿರು ಕ್ರಾಂತಿ, ಉಳುವವನೇ ಭೂಮಿಗೆ ಒಡೆಯ, ಈ ಥರ ಬಡವರ ಪರ ಕಾರ್ಯಕ್ರಮಗಳ ಮೂಲಕ ದೇಶವನ್ನು ಸದೃಢವಾಗಿ ಕಟ್ಟಬೇಕು. ಶ್ರೀಮಂತರೇ ಬರೀ ಶ್ರೀಮಂತರಾಗ್ತಾ ಹೋದರೆ ಆಗಲ್ಲ, ಬಡವ ಕೂಡ ಇಲ್ಲಿ ಬದುಕಬೇಕಾಗಿದೆ, ಬಡವ ಕೂಡ ಶ್ರೀಮಂತ ಆಗಬೇಕಾಗಿದೆ ಅನ್ನೋ ಕಾರಣಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ತರ್ತಾ ಇದ್ದಂಥ ಇಂದಿರಾ ಗಾಂಧಿ ಸುಪ್ರೀಂ ಕೋರ್ಟ್ ಇವರ ಯೋಜನೆಯೇ ಸರಿಯಿಲ್ಲ ಅಂತ ಹೇಳಿ ರದ್ದು ಮಾಡಿದ್ರೆ ಅದನ್ನು ಒಪ್ಪಿಕೊಳ್ಳೋ ಮನಸ್ಥಿತಿಯಲ್ಲಿ ಇರಲಿಲ್ಲ. ಅದಕ್ಕೆ ತಕ್ಕಂತೆ ಅವತ್ತಿನ ಕಾಂಗ್ರೆಸ್ ಸಂವಿಧಾನವನ್ನು ತಿದ್ದುಪಡಿ ತರುವಷ್ಟು ಬಲಿಷ್ಠವಾಗಿತ್ತು. ಆ ಸೂಪರ್ ಪವರ್ ಅನ್ನು ಬಳಸ್ಕೊಂಡು ಇಂದಿರಾ ಗಾಂಧಿ ಅವರು 1970ರಲ್ಲಿ ಬ್ಯಾಂಕುಗಳಿಗೆ ಸಂಬಂಧಪಟ್ಟ ಸ್ವಾಧೀನ ಮತ್ತು ವರ್ಗಾವಣೆಗೆ ಸಂಬಂಧಪಟ್ಟ ಹಾಗೆ ಸಂವಿಧಾನದಲ್ಲಿ ತಿದ್ದುಪಡಿ ತಂದು ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡ್ತಾರೆ. ಸುಮಾರು 14 ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡ್ತಾರೆ. ಇದರಿಂದ ಯಾವ ರೀತಿಯಲ್ಲಿ ಕ್ರಾಂತಿ ಆಗುತ್ತೆ ಅಂದರೆ, ಬ್ಯಾಂಕುಗಳು ಹಳ್ಳಿ ಹಳ್ಳಿಗೂ ಮುಟ್ತವೆ. ಸಂಪರ್ಕವೇ ಇರದ, ಬಸ್ಸುಗಳೇ ಕಾಣದ, ದೋಣಿಗಳ ಮೂಲಕ ಸಂಪರ್ಕ ಸಾಧಿಸಬೇಕಾದಂಥ ಹಳ್ಳಿಗಳಲ್ಲೂ ಕೂಡ ಬ್ಯಾಂಕುಗಳು ಕಾಣಿಸ್ಕೊಳ್ತವೆ. ಬಡವರು ಠೇವಣಿ ಇಡ್ತಾರೆ, ಬಡವರು ಸಾಲ ಪಡಿತಾರೆ. ಮೊದಲು ಸಾಲ ಕೊಡ್ತಿರಲ್ಲ ಖಾಸಗಿ ಒಡೆತನದಲ್ಲಿ, ಬಡವರಿಗೆ ಸಾಲ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಡವರು ಸಾಲ ತಗೊಂಡು ಅವರು ಸ್ವಾವಲಂಬಿಯಾಗಿ ಬದುಕುವಂತ ಅನೇಕ ಉದ್ಯಮಗಳನ್ನು ಶುರು ಮಾಡ್ತಾರೆ. ಕೃಷಿ ಕ್ಷೇತ್ರ ಇರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಉದ್ಯೋಗ ಸೃಷ್ಟಿಯಾಗಿದೆ ಅಂದರೆ ಅದಕ್ಕೆ ಬ್ಯಾಂಕ್ ರಾಷ್ಟ್ರೀಕರಣ ಕಾರಣ. ದೇಶದ ಆರ್ಥಿಕ ಸ್ಥಿತಿಯಲ್ಲಿ ಕ್ರಾಂತಿ ಆಗಿದೆ ಅಂದರೆ ಅದಕ್ಕೆ ಬ್ಯಾಂಕ್ ರಾಷ್ಟ್ರೀಕರಣದ ಕೊಡುಗೆ ಬಹಳ ದೊಡ್ಡದಿದೆ. 1980ರಲ್ಲೂ ಕೂಡ ತುರ್ತು ಪರಿಸ್ಥಿತಿಯ ನಂತರ 1977ರಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಡಿಫೀಟ್ ಆದಮೇಲೆ ಒನ್ಸ್ ಅಗೇನ್ ಫಿನಿಕ್ಸ್ ಥರ ಎದ್ದು ಬಂದಂಥ ಇಂದಿರಾ ಗಾಂಧಿ ಅವರು 1980ರಲ್ಲಿ ಅಧಿಕಾರಕ್ಕೆ ಬಂದ ಕೂಡಲೇ ಮತ್ತೊಂದಿಷ್ಟು ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡ್ತಾರೆ. ಇವತ್ತು ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಬ್ಯಾಂಕಿಂಗ್ ಕ್ಷೇತ್ರ ಬೆಳೆದಿದೆ ಅಂದರೆ, ಈ ದೇಶದ ಎರಡನೇ ಅತಿ ದೊಡ್ಡ ಉದ್ಯಮವಾಗಿ ಬೆಳೆದಿದೆ ಅಂದರೆ ಅದಕ್ಕೆ ಬ್ಯಾಂಕ್ ರಾಷ್ಟ್ರೀಕರಣವೇ ಕಾರಣ, ಅದಕ್ಕೆ ಇಂದಿರಾ ಗಾಂಧಿ ಅವರೇ ಕಾರಣ ಸ್ನೇಹಿತರೆ. ಇವತ್ತು NARENDRAMODI ಅವರ ಸರ್ಕಾರ ರಾಷ್ಟ್ರೀಕರಣಗೊಂಡಂಥ ಬ್ಯಾಂಕ್ಗಳನ್ನು ಖಾಸಗೀಕರಣ ಮಾಡೋಕ್ಕೆ ಹೊರಟಿದೆ. ಯಾವ ಖಾಸಗಿ ಒಡೆತನದಲ್ಲಿರುವ ಬ್ಯಾಂಕ್ಗಳು ಅದನ್ನು ರಾಷ್ಟ್ರೀಕರಣಗೊಳಿಸಿ ಬಡವರ ಪರ ಕಾರ್ಯಕ್ರಮಗಳನ್ನು ಇವರು ಇಂದಿರಾ ಗಾಂಧಿ ಮಾಡಿದ್ರು, ಅದೇ ಕಾರ್ಯಕ್ರಮವನ್ನು ಉಲ್ಟಾ ಮಾಡೋದಕ್ಕೆ ಇವ್ರು ಹೊರಟಿದ್ದಾರೆ. ಒನ್ಸ್ ಅಗೇನ್ ಬಡವರಿಂದ ಬ್ಯಾಂಕ್ಗಳನ್ನು ದೂರ ಇಡ್ತಾ ಇದ್ದಾರೆ. ಖಾಸಗಿ ಸಂಸ್ಥೆಯ ಒಡೆತನಕ್ಕೆ ಹೋಯಿತು ಅಂದರೆ ಜನಸಾಮಾನ್ಯರ ಹಕ್ಕಿನಿಂದ ವಂಚಿತವಾಯಿತು ಅನ್ನೋ ಅರ್ಥ ಬರುತ್ತೆ ಸ್ನೇಹಿತರೆ. ಇವತ್ತು ಸರ್ಕಾರಿ ಯಾವುದೇ ಸಂಸ್ಥೆ ಆಗಲಿ, ಯಾವುದೇ ಕೈಗಾರಿಕೆ ಆಗಲಿ, ಯಾವುದೇ ವಿಚಾರ ಆಗಲಿ, ಅದು ನಮ್ಮ ಹಕ್ಕು, ನಮ್ಮ ನಿಯಂತ್ರಣದಲ್ಲಿ ಇರುತ್ತೆ. ಯಾಕಂದರೆ ಸರ್ಕಾರವನ್ನು ಕಟ್ಟೋದೇ ನಾವು, ಸರ್ಕಾರವನ್ನು ತರೋದು ನಾವು, ಬೀಳಿಸೋದು ನಾವೇ. ಹಾಗಾಗಿ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗೆ ಸರ್ಕಾರದ ಮೇಲೂ ನಿಯಂತ್ರಣ ಇರುತ್ತೆ, ಸರ್ಕಾರಿ ಸಂಸ್ಥೆಗಳ ಮೇಲೂ ನಿಯಂತ್ರಣ ಇರುತ್ತೆ. ಅಲ್ಲೇನಾದರೂ ಸ್ವಲ್ಪ ವ್ಯತ್ಯಾಸಗಳಾಯಿತು ಅಂದರೆ ಅಲ್ಲಿ ನಮ್ಮ ಹಕ್ಕನ್ನು ಸಾಧಿಸಬಹುದು. ಆದರೆ ಖಾಸಗಿ ಕಂಪ್ನಿಯಲ್ಲಿ ಅದಾಗಲ್ಲ, ನೀವು ಹತ್ತಿರ ಹೋಗೋಕ್ಕಾಗಲ್ಲ, ನೀವು ಗುಲಾಮರಷ್ಟೇ. ಅವನು ಏನು ತೀರ್ಮಾನ ತಗೊಳ್ತಾನೆ ಅದಕ್ಕೆ ಬದ್ಧವಾಗಿರಬೇಕು. ಅವನು ಎಷ್ಟು ಬಡ್ಡಿ ಹಾಕ್ತಾನೆ ಅದನ್ನು ನೀವು ಕಟ್ಟಲೇಬೇಕು. ನಿಂಗೆ ಸಾಲ ಕೊಡೋಕೆ ಮನಸ್ಸಿದೆ ಅಥವಾ ಮನಸ್ಸಿಲ್ಲ ತೀರ್ಮಾನ ಅವ್ನು ತಗೊಳ್ತಾನೆ. ನಿಂಗೆ ಸಾಲ ಕೊಡಲ್ಲ ಅಂದರೆ ಯಾಕೆ ಕೊಡಲ್ಲ ಅಂತ ನೀನು ಕೇಳಂಗಿಲ್ಲ, ಯಾಕಂದರೆ ಅದು ಖಾಸಗಿ. ಇದು ನನ್ನ ಪ್ರೈವೇಟ್ ಪ್ರಾಪರ್ಟಿ ಕಣಯ್ಯ, ನಿನ್ಗೆ ಸಾಲ ಕೊಡೋಕೆ ನಂಗೆ ಇಷ್ಟ ಇಲ್ಲ, ಕೊಡಲ್ಲ ಹೋಗಯ್ಯ. ನೀನೊಬ್ಬ ಬಡವ ಕಣಯ್ಯೋ, ನೀ ಸಾಲ ತಗೊಂಡು ಕಟ್ತೀಯ ಅನ್ನೋದಕ್ಕೆ ಏನು ಗ್ಯಾರಂಟಿ? ಏನಾದರೂ ನೆಪಗಳನ್ನು ಒಡ್ಡಿ ನಿಮ್ಮನ್ನು ದೂರ ಇಡಬಹುದು. ಆದರೆ ಸರ್ಕಾರಿ ಬ್ಯಾಂಕ್ಗಳಲ್ಲಿ ಆ ಥರದ ಕತೆಗಳನ್ನು ಹೇಳೋ ಹಾಗಿಲ್ಲ. ಆ ಥರ ಏನಾದರೂ ಹೇಳಿದ್ರೆ ಅವ್ರ ಮೇಲೆ ಕ್ರಮಕ್ಕೆ ಒತ್ತಾಯಿಸುವಷ್ಟು, ಅವರ ಮೇಲೆ ಪ್ರತಿಭಟಿಸುವಷ್ಟು, ಅವರ ನಡ ಮುರಿಯುವಷ್ಟು ಶಕ್ತಿ ನಮಗಿರುತ್ತೆ ಸ್ನೇಹಿತರೆ. ಇದನ್ನ ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಸರ್ಕಾರಿ ಒಡೆತನದ ಸಂಸ್ಥೆಗಳ ಮೇಲೆ ನಮ್ಮ ಹಕ್ಕುಗಳಿರ್ತವೆ, ಯಾವುದೇ ಖಾಸಗಿ ಒಡೆತನದ ಸಂಸ್ಥೆಗಳ ಮೇಲೆ ನಮ್ಮ ಹಕ್ಕುಗಳಿರಲ್ಲ. ಅದು ಪ್ರೈವೇಟ್ ಪ್ರಾಪರ್ಟಿ. ನಾಳೆ ಕೋರ್ಟ್ಗಳು ಕೂಡ ನಿಮ್ಮ ಅಹವಾಲನ್ನ, ನಿಮ್ಮ ನೋವುಗಳನ್ನು ಕೇಳಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಅದು ಅವನು ವೈಯಕ್ತಿಕ ಕಣಯ್ಯ, ನಿಂದೇನಯ್ಯ ಅಂತ ಹೇಳಿಬಿಡುತ್ತೆ, ಕೈ ಬಿಟ್ಬಿಡುತ್ತೆ. ಇಂತಹ ಪರಿಸ್ಥಿತಿ 1969ರ ಹಿಂದಿನ ದಿನಗಳಲ್ಲಿತ್ತು. ಅದೇ ದಿನಗಳನ್ನು ವಾಪಸ್ಸು ತರೋದಕ್ಕೆ ಮೋದಿ ಅಂಡ್ ಟೀಮ್ ಹೊರಟಿದೆ. ಯಾವುದೇ ಕಂಪ್ನಿಗಳಲ್ಲಿ ಒಡೆತನ ಬೇಕು ಅಂದರೆ, ಯಾರಿಗಾದ್ರೂ ಒಡೆತನ ಬೇಕಂದರೆ ಆ ಸರ್ಕಾರಕ್ಕಾಗಲಿ ನನಗೇ ಆಗಲಿ ನನ್ನ ಶೇರ್ ಜಾಸ್ತಿ ಇರಬೇಕು. ಸರ್ಕಾರ ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡಿದ್ಮೇಲೆ 51% ಶೇರನ್ನು ಅಲ್ಲಿ ಇಡ್ತಾ ಇತ್ತು. ಈಗ ಅದರ ಪ್ರಮಾಣ ಕಡಿಮೆ ಮಾಡಬಹುದು, ತಗ್ಗಿಸಬಹುದು ಅನ್ನೋದು ಇವರ ಉದ್ದೇಶ ಅಂತೆ. ಅಂದರೆ 51% ದುಡ್ಡು ಇಡುವಷ್ಟು ದುಡ್ಡು ಇವರ ಹತ್ರ ಇಲ್ಲ ಅಂತ ಆಯಿತು. ಈ ಮತ್ತೆಂತ ವಿಶ್ವಗುರು?
5 ಲಕ್ಷ ಕೋಟಿ ಆರ್ಥಿಕತೆಯತ್ತ ಹೋಗುತ್ತಿದ್ದೇವೆ ಅಂತ ಪುಂಗಿ ಬಿಡುವಂಥ ಈ ಪುಂಗಿ ದಾಸರುಗಳಿಗೆ 51% ಹಣವನ್ನು ಇಡೋದಕ್ಕೆ ಯೋಗ್ಯತೆ ಇಲ್ಲ. ಆ ಕಾರಣಕ್ಕೋಸ್ಕರ ನಾವು ಖಾಸಗೀಕರಣ ಮಾಡ್ತಾ ಇದ್ದೀವಿ ಅಂತ ಕಾರಣಗಳನ್ನು ಕೊಡ್ತಾರೆ. ಅದು ಇನ್ನೊಂದು ಆ್ಯಂಗಲ್ನಲ್ಲಿ ಹೇಳ್ತಾರೆ. ಅಂದರೆ ಇಂಥ ನಾಚಿಕೆ ಗೆಟ್ಟಂಥ ಸರ್ಕಾರಕ್ಕೆ ಏನು ಮೋದಿನ ದೇವರ ದೇವಸ್ಥಾನ ಕಟ್ಟಿ ಪೂಜೆ ಮಾಡಿಬಿಟ್ರು, ಏನಾದರೂ ಮಾಡಿ ಒಂದು ಪೂಜೆ ಮಾಡ್ರು, ದೇವರು ಮಾಡಿಬಿಟ್ರು, ಬಿಟ್ಬಿಟ್ರು, ಆ ಮನುಷ್ಯನ ಆ ಕಡೆನೇ ಕಳಿಸ್ಬಿಟ್ರು. ಆದರೆ ದೇಶನ ಮಾತ್ರ ಆ ವ್ಯಕ್ತಿ ಕೈಯಿಂದ ಬಿಡಿಸ್ರು. ರಿಕ್ವೆಸ್ಟ್ ಮಾಡ್ತೀನಿ, ಏನೆಲ್ಲ ಮಾಡಕ್ಕೆ ಹೊರಡ್ತಿದ್ದಾರೆ, ಬರೀ ಕುರುಡು ಥರ ಯೋಚನೆ ಮಾಡಬೇಡಿ, ನಾಳೆ ದೊಡ್ಡ ಸಂಕಷ್ಟ ಆಗ್ತದೆ. ಏನೂ ಮಾಡೋಲ್ಲ ಇವರು ಏನಾದರೂ ಮಾರಿ ಮಾರಿ ಎಲ್ಲವನ್ನು ಮಾರಿ ಲಾಸ್ಟಿಗೆ ಕೆಟ್ಟ ಸ್ಥಿತಿಯಲ್ಲಿ ದೇಶವನ್ನು ತಂದು ನಾವು ಬಾಯಿ ಬಾಯಿ ಬಡ್ಕೊಂಡ್ರೆ ಇವ್ರು ಯಾರು ಕೈಗೆ ಸಿಗಲ್ಲ, ಇವರೆಲ್ಲಾದ್ರೂ ಹೊರಟೋಗ್ಬಿಡ್ತಾರೆ. ತಲೆ ಬುಡ ಇಲ್ಲದೆ ಬರೀ ಖಾಸಗಿಯವರ ಮದುವೆ, ಖಾಸಗಿಯವರ ಸಂಸ್ಥೆ, ಖಾಸಗಿಯವರಿಗೋಸ್ಕರ ತಮ್ಮ ಮೈಯನ್ನೇ ಮಾರಾಟ ಮಾಡಿಕೊಂಡಂಥ ಈ ವ್ಯಕ್ತಿಗಳು ಇವತ್ತು ದೇಶನ ಏನೆಲ್ಲ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲವನ್ನು ಮಾರಿ ಲಾಸ್ಟಿಗೆ ಬ್ಯಾಂಕನ್ನು ಕೂಡ ಮಾರಕ್ಕೆ ಹೊರಡ್ತಿದ್ದಾರೆ ಖಾಸಗಿಯವರಿಗೆ. ಇದು ಯಾವುದೇ ಕಾರಣಕ್ಕೂ ದೇಶಕ್ಕೆ ಒಳ್ಳೆಯ ಲಕ್ಷಣ ಅಲ್ಲ. ದೇಶ ತುಂಬ ಕೆಟ್ಟ ಸ್ಥಿತಿಗೆ ಹೋಗುತ್ತೆ. ಇದಕ್ಕೆ ಸಂಬಂಧಪಟ್ಟಂಥ ಅನೇಕ ವಿವರಣೆಗಳನ್ನು ಇವತ್ತು ನಾನು ಕೊಡ್ತೀನಿ ನಿಮಗೆ. ಅದನ್ನು ನೀಟಾಗಿ ನೋಡ್ಕೊ ಬನ್ನಿ. ಬ್ಯಾಂಕ್ ರಾಷ್ಟ್ರೀಕರಣ ಯಾಕಾಯಿತು, ಅದರಿಂದ ಆದಂತಹ ಕ್ರಾಂತಿಗಳೇನು, ಅದರಿಂದ ಬಡವ ಹೇಗೆಲ್ಲ ಬದುಕ್ತಾ ಇಲ್ಲಿ, ಶ್ರೀಮಂತರು ಮಾತ್ರ ಶ್ರೀಮಂತರಾಗಿ ಉಳ್ಕೊಂಡಿಲ್ಲ, ಬಡವರು ಕೂಡ ಶ್ರೀಮಂತರಾಗಿ ಬದುಕುವಂಥ ಪರಿಸ್ಥಿತಿ ಬಂತು. ಆದರೆ ಅವೆಲ್ಲವನ್ನ ಮತ್ತೆ ಮುಗಿಸುತ್ತೇನೆ ಅಂತ ಇವ್ರು ಯಾಕೆ ಹೊರಡ್ತಾ ಇದ್ದಾರೆ, ಇವರ ಉದ್ದೇಶ ಏನು ಎಂಬಿತ್ಯಾದಿ ವಿಚಾರಗಳನ್ನು ಇವತ್ತು ನಾನು ಹೇಳ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ.
19 जुलाई 1969 की रात को 8:30 बजे तत्कालीन प्रधानमंत्री इंदिरा गांधी ने देश के लिए घोषणा की कि देश में 85% बैंक डिपॉजिट को कंट्रोल करने वाले 14 मेजर कमर्शियल बैंक्स का नेशनलाइजेशन कर दिया गया है।
That these privatized institutions will also continue to function after the privatization.
Manipur ಕಂಡರೆ ಅಲರ್ಜಿ. ಮಣಿಪುರ ಅಂದರೆ ಅಂಬಾನಿ ಮಗನ ಮದುವೆಯಲ್ಲಿ ಭರ್ಜರಿಯಾಗಿ ಕಂಡು ಬಂದ ಮೋದಿಯವರು ತಾವು ಬಡವರಿಂದ ದೂರ, ಶ್ರೀಮಂತರಿಗೆ ಖಾಸಾ ಖಾಸ ಅನ್ನೋದನ್ನು ಪದೇ ಪದೇ ನಿರೂಪಿಸುತ್ತಿದ್ದಾರೆ. ನೋಟ್ ಬ್ಯಾನ್ನಂತಹ ಬಡವರ ಜೀವ ಹಿಂಡುವ ಅವರ ಅನೇಕ ಅನಾಹುತಕಾರಿ ಕಾರ್ಯಕ್ರಮಗಳಿಗೆ ಈಗ ಹೊಸ ಅನಾಹುತಕಾರಿ ಕಾರ್ಯಕ್ರಮ ಸೇರ್ಪಡೆಯಾಗುತ್ತಿದೆ. ಅದು ರಾಷ್ಟ್ರೀಕೃತ ಬ್ಯಾಂಕುಗಳ ಖಾಸಗೀಕರಣ.
That these privatized institutions will also continue to function after the privatization.
ಮೊದಲಿಗೆ ನಾವು ಈ ರಾಷ್ಟ್ರೀಕರಣ ಮತ್ತು ಖಾಸಗೀಕರಣ ಅಂದರೆ ಏನೆಂದು ತಿಳಿದುಕೊಳ್ಬೇಕು. ರಾಷ್ಟ್ರೀಕರಣ ಅಂದರೆ ಖಾಸಗಿ ನಿಯಂತ್ರಿತ ಸಂಸ್ಥೆಗಳು, ಕೈಗಾರಿಕೆಗಳು ಅಥವಾ ಸ್ವತ್ತುಗಳನ್ನು ವಶಕ್ಕೆ ಪಡ್ಕೊಂಡು ಅವುಗಳನ್ನು ಸರ್ಕಾರದ ನಿಯಂತ್ರಣದಲ್ಲಿಟ್ಟುಕೊಳ್ಳುವ ಪ್ರಕ್ರಿಯೆ. ಖಾಸಗೀಕರಣ ಅಂದರೆ ಸರ್ಕಾರಿ ಹಿಡಿತದಲ್ಲಿರುವ ಸಂಸ್ಥೆಗಳು, ಕೈಗಾರಿಕೆಗಳು, ಸ್ವತ್ತುಗಳನ್ನು ವಶಪಡಿಸಿಕೊಂಡು ಖಾಸಗಿ ವ್ಯಕ್ತಿಗಳು ನಿಯಂತ್ರಣದಲ್ಲಿಟ್ಟುಕೊಳ್ಳುವ ಪ್ರಕ್ರಿಯೆ. ಪ್ರಜಾಪ್ರಭುತ್ವದಲ್ಲಿ ಸರ್ಕಾರಿ ಸಂಸ್ಥೆಗಳ ಮೇಲೆ ಪ್ರಜಾಪ್ರಭುವಿಗೆ ಹಕ್ಕಿರುತ್ತೆ, ನಿಯಂತ್ರಣವಿರುತ್ತೆ, ನ್ಯಾಯದ ಗ್ಯಾರಂಟಿ ಇರುತ್ತೆ. ಖಾಸಗಿ ನಿಯಂತ್ರಣದಲ್ಲಿ ಜನಸಾಮಾನ್ಯರು ಗುಲಾಮರೇ ಹೊರತು ಬೇರೇನಲ್ಲ.
ಈ ವ್ಯವಸ್ಥೆಯಲ್ಲಿ ಶ್ರೀಮಂತರ ದಬ್ಬಾಳಿಕೆಯಲ್ಲಿ ನರಳಾಡಬೇಕೇ ಹೊರತು ವಿಧಿಯಿಲ್ಲ. ಇಂತಹ ಅನೇಕ ವಿಪರೀತಗಳನ್ನು ಮುಗಿಸಲು ಹೊರಟಿದ್ದು ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ.
मुख्य प्रश्न हम सबके सामने यही है कि अपनी आज़ादी को कैसे सुरक्षित रखें। आज़ादी केवल सीमा की नहीं, लेकिन आज़ादी अपने विचारधारा की, आज़ादी अपने दिशा की, आज़ादी अपने तई को मजबूत करने की, अपने देश में विकास और उन्नति करने की।
ಅವುಗಳಲ್ಲಿ ಪ್ರಮುಖವಾದ ಕ್ರಾಂತಿಕಾರಿ ನಿರ್ಧಾರವೇ ಬ್ಯಾಂಕ್ ರಾಷ್ಟ್ರೀಕರಣ.
19 जुलाई 1969 की रात को 8:30 बजे तत्कालीन प्रधानमंत्री इंदिरा गांधी ने देश के लिए घोषणा की कि देश में 85% बैंक डिपॉजिट को कंट्रोल करने वाले 14 मेजर कमर्शियल बैंक्स का नेशनलाइजेशन कर दिया गया है।
ಈಗ ಅದನ್ನೇ ಖಾಸಗೀಕರಣ ಮಾಡಲು ಹೊರಟಿದ್ದಾರೆ ಮಣಿಪುರ ಮೋದಿ. ಮುಂದಿನ ಬಜೆಟ್ ಅಧಿವೇಶನದಲ್ಲಿ ಕೇಂದ್ರ ಸರ್ಕಾರವು ಬ್ಯಾಂಕಿಂಗ್ ವಲಯದ ಸುಧಾರಣೆಗಾಗಿ ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆ 1949ಕ್ಕೆ ತಿದ್ದುಪಡಿ ಸಂಬಂಧ ಮಸೂದೆ ಮಂಡಿಸುವ ಸಾಧ್ಯತೆ ಇದೆ. ಅಲ್ಲದೆ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ಖಾಸಗೀಕರಣಗೊಳಿಸಲು ಸರ್ಕಾರ ಬ್ಯಾಂಕಿಂಗ್ ಕಂಪನಿಗಳ ಕಾಯ್ದೆ 1970 ಮತ್ತು 1980ರ ಕಾಯ್ದೆಯನ್ನು ಸ್ವಾಧೀನ ಮತ್ತು ವರ್ಗಾವಣೆ ತಿದ್ದುಪಡಿ ಮಸೂದೆ ಮಂಡಿಸುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಬ್ಯಾಂಕ್ಗಳ ಖಾಸಗೀಕರಣಕ್ಕಾಗಿ ಈ ಎರಡು ಕಾಯ್ದೆಗಳನ್ನು ತಿದ್ದುಪಡಿ ಮಾಡಬೇಕಿದೆ ಅಂತ ಹೇಳಿದೆ. ತಿದ್ದುಪಡಿಗೆ ಸಂಸತ್ತು ಅನುಮೋದನೆ ನೀಡಿದರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿರುವ ಸರ್ಕಾರವು ತನ್ನ ಹೂಡಿಕೆಯನ್ನು 51%ಕ್ಕಿಂತ ಕಡಿಮೆ ಮಾಡ್ಕೋಬಹುದು. ಇಂದಿರಾ ಗಾಂಧಿ ಬ್ಯಾಂಕ್ ರಾಷ್ಟ್ರೀಕರಣಗೊಳಿಸಿದ ನಂತರ ಬ್ಯಾಂಕ್ಗಳಲ್ಲಿ 51%ರಷ್ಟು ಸರ್ಕಾರದ ಶೇರಿಡಲಾಯಿತು. ಬ್ಯಾಂಕ್ಗಳ ಆಡಳಿತ ಸುಧಾರಣೆಗೆ ಜೊತೆಗೆ ಹೂಡಿಕೆದಾರರ ರಕ್ಷಣೆಯನ್ನು ಹೆಚ್ಚಿಸಬಹುದು ಅನ್ನೋದು ಮಣಿಪುರ ಮೋದಿ ಸರ್ಕಾರದ ವಾದವಾಗಿದೆ. ಈ ಎರಡೂ ಮಸೂದೆಗಳನ್ನು 2021ರ ಸಂಸತ್ತಿನ ಚಳಿಗಾಲದ ಎರಡನೇ ಅಧಿವೇಶನದಲ್ಲೇ ಮಂಡಿಸಲು ಸರ್ಕಾರ ಸಿದ್ಧತೆ ನಡೆಸಿತ್ತು. ಆದರೆ ಆಗ ಅದು ಸಾಧ್ಯವಾಗಿರಲಿಲ್ಲ. ಈಗ ಮತ್ತೆ ಮಂಡಿಸುವ ಸಾಧ್ಯತೆ ಬಹುತೇಕ ಖಚಿತ ಎನ್ನಲಾಗ್ತಿದೆ. ಆ ಕಾಲಕ್ಕೆ ಜನಸಾಮಾನ್ಯರಿಗೆ ಬ್ಯಾಂಕ್ ಮತ್ತು ಬ್ಯಾಂಕ್ ಉದ್ಯೋಗಗಳು ಮರೀಚಿಕೆಯಾಗಿತ್ತು. ಸುಮಾರು 300 ಬ್ಯಾಂಕ್ಗಳನ್ನು ನಿಯಂತ್ರಿಸೋದು ಮತ್ತು ಮೇಲ್ವಿಚಾರಣೆ ಮಾಡೋದು ರಿಸರ್ವ್ ಬ್ಯಾಂಕ್ಗೆ ಸವಾಲಾಗಿತ್ತು. ಬಹುತೇಕ ಬ್ಯಾಂಕ್ಗಳು ಟ್ರೇಡ್ ಫೈನಾನ್ಸ್ ಮಾಡುತ್ತಿದ್ದು, ದೇಶದ ಸರ್ವೋತ್ತಮ ಅಭಿವೃದ್ಧಿಗೆ ಅವಶ್ಯಕವಾದ ಕೃಷಿ ಮತ್ತು ಸಣ್ಣ ಉದ್ದಿಮೆಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದ್ವು. ಹೀಗಿರುವಾಗ ಜುಲೈ 19, 1969ರಂದು ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿಯವರು ಸುಗ್ರೀವಾಜ್ಞೆಯ ಮೂಲಕ 50 ಕೋಟಿಗೂ ಮಿಕ್ಕಿ ಠೇವಣಿ ಇರುವ 14 ಬ್ಯಾಂಕ್ಗಳನ್ನು ರಾಷ್ಟ್ರೀಕರಿಸಿದರು. ಆನಂತರ ರಾಷ್ಟ್ರವನ್ನು ಉದ್ದೇಶಿಸಿ ಆಕಾಶವಾಣಿಯ ಮೂಲಕ ಭಾಷಣ ಮಾಡಿದ ಇಂದಿರಾ ಗಾಂಧಿಯವರು ಬ್ಯಾಂಕುಗಳ ರಾಷ್ಟ್ರೀಕರಣದ ಹಿಂದಿನ ಉದ್ದೇಶವನ್ನು ಮತ್ತು ಮುಂದಿನ ಯೋಜನೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿದರು. ಇದೇ ಜುಲೈ 19ನೇ ತಾರೀಕು ಬಂದರೆ ಬ್ಯಾಂಕ್ ರಾಷ್ಟ್ರೀಕರಣವಾಗಿ 55 ವರ್ಷವಾಗುತ್ತೆ. ಅವತ್ತು ಕಾಂಗ್ರೆಸ್ ಸರ್ಕಾರದ ಕೆಲ ಹಿರಿಯ ನಾಯಕರಿಗೆ ಇಂದಿರಾ ಗಾಂಧಿಯವರ ಈ ಕ್ರಾಂತಿಕಾರಿ ಆರ್ಥಿಕ ಸುಧಾರಣಾ ಹೆಜ್ಜೆಗೆ ಸಹಮತವಿರಲಿಲ್ಲ. ಇದನ್ನ ಮೊದಲೇ ತಿಳಿದ ಇಂದಿರಾ ಗಾಂಧಿಯವರು ತಮ್ಮ ನಂಬಿಕೆಯ ಕೆಲವು ಹಿರಿಯ ಅಧಿಕಾರಿಗಳು ಮತ್ತು ರಾಜಕಾರಣಿಗಳನ್ನು ಮಾತ್ರ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದರು. ಇಂದಿರಾ ಗಾಂಧಿ ಸಂಪುಟದಲ್ಲಿ ಹಣಕಾಸು ಸಚಿವರಾಗಿದ್ದ ಮೊರಾರ್ಜಿ ದೇಸಾಯಿ ಮತ್ತು ಇಂದಿರಾ ಗಾಂಧಿಯವರ ಮಧ್ಯದ ಶೀತಲ ಸಮರಕ್ಕೆ ಇದು ಕಾರಣವಾಗಿತ್ತು. ರಾಷ್ಟ್ರೀಕರಣಕ್ಕೆ ಸಹಮತ ಇರದಿದ್ರೆ ಹಣಕಾಸು ಇಲಾಖೆ ಬಿಟ್ಟು ಕೇವಲ ಉಪಪ್ರಧಾನಿಯಾಗಿ ಮುಂದುವರಿಯುವಂತೆ ಇಂದಿರಾ ಗಾಂಧಿ ಹೇಳಿದ್ದು ದೇಸಾಯಿ ಕಾಂಗ್ರೆಸ್ ತೊರೆದು ಜನತಾ ಪರಿವಾರ ಸೇರಲು ಕಾರಣವಾಗಿತ್ತು. ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದ ಮುಖ್ಯಸ್ಥ RC Cooper ಸೇರಿದಂತೆ ಬ್ಯಾಂಕ್ ಒಡೆತನವಿದ್ದವರು ಈ ಸುಗ್ರೀವಾಜ್ಞೆಯನ್ನು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಿದರು. ಬ್ಯಾಂಕ್ ರಾಷ್ಟ್ರೀಕರಣದಿಂದ ಹೂಡಿಕೆದಾರರಿಗೆ ಸಂಕಷ್ಟವಾಗುತ್ತೆ, ಅದನ್ನು ರದ್ದುಗೊಳಿಸುತ್ತೇವೆ ಅಂತ ಇಂದಿರಾ ಗಾಂಧಿ ಸರ್ಕಾರದ ವಿರುದ್ಧವಾಗಿ ತೀರ್ಪು ನೀಡುತ್ತೆ. ಆದರೆ ದೇಶದ ಕ್ಷಿಪ್ರ ಸುಧಾರಣೆಗೆ ಪ್ರಮುಖವಾದ ಹೆಜ್ಜೆಗಳನ್ನು ಇಡುತ್ತಿದ್ದ ಇಂದಿರಾ ಗಾಂಧಿ ಅವರು 1970ರಲ್ಲಿ ಸಂವಿಧಾನಕ್ಕೆ ತಿದ್ದುಪಡಿ ತಂದು ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದರು. ಇದು ನ್ಯಾಯಾಂಗ ವ್ಯವಸ್ಥೆ ಹಾಗೂ ಇಂದಿರಾ ಗಾಂಧಿಯವರ ನಡುವೆ ಶೀತಲ ಸಮರಕ್ಕೆ ಕಾರಣವಾಯಿತು. ಅತ್ತ ಮೊರಾರ್ಜಿ ದೇಸಾಯಿ ನೇತೃತ್ವದ ಜನತಾ ಪರಿವಾರ ಇಂದಿರಾ ಗಾಂಧಿ ವಿರುದ್ಧ ಆಂದೋಲನಕ್ಕೆ ಸಿದ್ಧತೆ ಮಾಡತೊಡಗಿತ್ತು. ಅದೇ ವೇಳೆ ಸುಪ್ರೀಂ ಕೋರ್ಟ್ ತೀರ್ಪಿಗೆ ವಿರುದ್ಧವಾಗಿ ಮತ್ತೆ ಸಂವಿಧಾನದಲ್ಲಿ ತಿದ್ದುಪಡಿ ತಂದು ಪ್ರಿವಿ ಪರ್ಸ್ ರದ್ದು ಮಾಡಿ ರಾಜರ ಕುಟುಂಬಕ್ಕೆ ಅನ್ಯಾಯವಾಗಿ ಹೋಗುತ್ತಿದ್ದ ಸರ್ಕಾರದ ಹಣ ನಿಲ್ಲಿಸಿದರು. ಈ ಸಂದರ್ಭದಲ್ಲಿ ಪಾಕಿಸ್ತಾನ ಯುದ್ಧಕ್ಕೆ ಬಂತು. 1971ರ ಚುನಾವಣೆಯಲ್ಲಿ ಅಭೂತಪೂರ್ವ ಜಯಗಳಿಸಿದರು. ಅಕ್ರಮವಾಗಿ ಗೆದ್ದಿದ್ದಾರೆ ಅಂತ ಸಂಯುಕ್ತ ಸೋಷಲಿಸ್ಟ್ ಪಕ್ಷದ ರಾಜ್ ನಾರಾಯಣ್ ಅಲಹಾಬಾದ್ ಹೈಕೋರ್ಟ್ನಲ್ಲಿ ದೂರು ಸಲ್ಲಿಸಿದರು. 1973ರಲ್ಲಿ ತೈಲ ಬಿಕ್ಕಟ್ಟು ಎದುರಾಯಿತು. ಚುನಾವಣಾ ಅಕ್ರಮ ಸಾಬೀತಾಗಿದೆ ಅಂತ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಎರಡು ಇಂದಿರಾ ಗಾಂಧಿ ಅವರನ್ನು ಮುಗಿಸುವ ಪ್ರಯತ್ನ ಮಾಡಿತ್ತು. ಅದಾದ ಮೇಲೆಯೇ 1975 ಜೂನ್ 25ರಂದು ಇಂದಿರಾ ಗಾಂಧಿ ಅವರು ರಾಷ್ಟ್ರಪತಿ ಫಕ್ರುದ್ದೀನ್ ಅಲಿ ಅಹಮದ್ ಅವರಿಗೆ ಮನವಿ ಮಾಡಿ ತುರ್ತು ಪರಿಸ್ಥಿತಿ ಹೇರಿದರು. ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರುವ ಪರಿಸ್ಥಿತಿಗೆ ಇಂದಿರಾ ಗಾಂಧಿ ತಲುಪಲು ಕಾರಣವಾಗಿದ್ದರ ಮೊದಲ ಫೌಂಡೇಶನ್ ಬ್ಯಾಂಕ್ ರಾಷ್ಟ್ರೀಕರಣವಾಗಿತ್ತು. ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯ ನಂತರದ ಸೋಲಿನ ಬಳಿಕ 1980ರಲ್ಲಿ ಅಧಿಕಾರಕ್ಕೆ ಬಂದಾಗ 200 ಕೋಟಿಗೂ ಮಿಕ್ಕಿ ಠೇವಣಿ ಇರುವ 6 ಬ್ಯಾಂಕ್ಗಳನ್ನು ಸರ್ಕಾರದ ಸುಪರ್ದಿಗೆ ತೆಗೆದುಕೊಂಡರು. ಮೊದಲ ಸುತ್ತಿನ ರಾಷ್ಟ್ರೀಕರಣದಿಂದ ದೇಶದ 85ರಷ್ಟು ಬ್ಯಾಂಕಿಂಗ್ ವ್ಯವಹಾರ ಸರ್ಕಾರಿ ಬ್ಯಾಂಕುಗಳಿಗೆ ಬಂದರೆ, ಎರಡನೇ ಸುತ್ತಿನ ರಾಷ್ಟ್ರೀಕರಣದಿಂದ 91ರಷ್ಟರವರೆಗೆ ಬ್ಯಾಂಕಿಂಗ್ ವ್ಯವಹಾರ ಸರ್ಕಾರಿ ಬ್ಯಾಂಕುಗಳಿಗೆ ಸಿಕ್ಕಿತ್ತು. ರಾಷ್ಟ್ರೀಕರಣದ ಮೊದಲು ಬ್ಯಾಂಕ್ಗಳು ಖಾಸಗಿ ಒಡೆತನದಲ್ಲಿ ಇದ್ದು ಅವು ಜನಸಾಮಾನ್ಯರಿಂದ ಠೇವಣಿಯನ್ನು ಸ್ವೀಕರಿಸುತ್ತಿತ್ತು. ಆದರೆ ಇದರ ಬಳಕೆ ಉಳ್ಳವರಿಗೆ, ಪ್ರಭಾವಿಗಳಿಗೆ ಮತ್ತು ಸಮಾಜದಲ್ಲಿ ಕೆಲವೇ ವರ್ಗದವರಿಗೆ ಆಗ್ತಾ ಇತ್ತು. ದೇಶದ ಸಂಪತ್ತು ಕೆಲವೇ ವ್ಯಕ್ತಿಗಳಲ್ಲಿ ಕೇಂದ್ರೀಕೃತವಾಗುವುದು ರಾಷ್ಟ್ರದ ಒಟ್ಟಾರೆ ಹಿತದ ದೃಷ್ಟಿಯಲ್ಲಿ ಒಳ್ಳೆಯ ಬೆಳವಣಿಗೆಯಲ್ಲ ಅನ್ನುವ ಚಿಂತನೆ ಪಕ್ಷದ ಯುವ ನೇತಾರರಲ್ಲಿ ಇತ್ತು. ಪಕ್ಷದಲ್ಲಿ ಯಂಗ್ ಟರ್ಕ್ ಅಂತ ಕರೆಸಿಕೊಳ್ಳುತ್ತಿದ್ದ, ಮುಂದೆ ದೇಶದ ಪ್ರಧಾನಿಯೂ ಆದ ಎಡಪಂಥೀಯ ಒಲವಿನ ಚಂದ್ರಶೇಖರ್, ಕೃಷ್ಣಕಾಂತ್ ಮತ್ತಿತರರು ಇಂದಿರಾ ಗಾಂಧಿಯವರ ಮೇಲೆ ಬ್ಯಾಂಕ್ ರಾಷ್ಟ್ರೀಕರಣಕ್ಕಾಗಿ ಒತ್ತಡ ಹಾಕ್ತಾ ಇದ್ರು. ಯಾವಾಗಲೂ ಖಾಸಗಿ ಒಡೆತನವನ್ನು ವಿರೋಧಿಸುವ ಕಮ್ಯುನಿಸ್ಟರು ಕೂಡ ಇಂದಿರಾ ಗಾಂಧಿ ಅವರಿಗೆ ಈ ವಿಚಾರದಲ್ಲಿ ಜೊತೆಯಾದರು. ಜೊತೆಗೆ ಇಂದಿರಾ ಗಾಂಧಿ ಅವರಿಗೆ ಕಡಿವಾಣ ಹಾಕಲು ಸದಾ ಪ್ರಯತ್ನಿಸುತ್ತಿದ್ದ ಕೆಲ ಹಿರಿಯ ಕಾಂಗ್ರೆಸ್ ನಾಯಕರನ್ನ ನಿಯಂತ್ರಿಸಲು ತುರ್ತಾಗಿ ಅವರಿಗೆ ಒಂದು ಜನಪರ ಮತ್ತು ಪ್ರಗತಿಪರ ಆರ್ಥಿಕ ಕಾರ್ಯಕ್ರಮ ಬೇಕಿತ್ತು. ಬ್ಯಾಂಕ್ ಕಾರ್ಮಿಕ ಸಂಘಗಳು ಬ್ಯಾಂಕ್ಗಳು ರಾಷ್ಟ್ರೀಕರಣಕ್ಕೆ ಒತ್ತಾಯಿಸುತ್ತಿದ್ವು. ಜನಸಾಮಾನ್ಯರ ಬೆವರಿನ ಉಳಿತಾಯದ ಹಣ ಕೇವಲ ಶ್ರೀಮಂತರ ಹೊಟ್ಟೆ ತುಂಬಿಸುತ್ತಿದೆ. ಜನಸಾಮಾನ್ಯರ ಆರ್ಥಿಕ ಬೆಳವಣಿಗೆಗೆ ಬ್ಯಾಂಕುಗಳ ರಾಷ್ಟ್ರೀಕರಣ ಒಂದೇ ಮಾರ್ಗ ಅಂತ ಅವರು ನಿರಂತರವಾಗಿ ಮುಷ್ಕರ ನಡೆಸ್ತಾ ಇದ್ದರು. ಬಹುತೇಕ ಬ್ಯಾಂಕ್ಗಳು ಟ್ರೇಡ್ ಫೈನಾನ್ಸ್ ಮಾಡ್ತಾ ಇದ್ದು, ದೇಶದ ಸರ್ವೋತ್ತಮ ಅಭಿವೃದ್ಧಿಗೆ ಅವಶ್ಯಕವಾದ ಕೃಷಿ ಮತ್ತು ಸಣ್ಣ ಉದ್ದಿಮೆಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದ್ವು. 14 ಬ್ಯಾಂಕುಗಳು ಬ್ಯಾಂಕಿಂಗ್ ವಲಯದ ಸುಮಾರು 70ರಷ್ಟು ಠೇವಣಿಯನ್ನು ಹೊಂದಿದ್ದರೂ ದೇಶದ ಜನತೆಯ ಸಾಲದ ಅವಶ್ಯಕತೆಯನ್ನು ಪೂರೈಸಲು ಪ್ರಯತ್ನಿಸದೆ ಯಾವುದೋ ನೆಪಗಳನ್ನು ಹೇಳಿ ಹಿಂದೇಟು ಹಾಕ್ತಾ ಇದ್ವು. ಬ್ಯಾಂಕಿಂಗ್ ಉದ್ಯಮದ ಈ ವಾಸ್ತವಗಳು ಬ್ಯಾಂಕ್ ರಾಷ್ಟ್ರೀಕರಣದ ಹಿಂದಿನ ಪ್ರೇರಣೆಯಾಗಿತ್ತು. ಸ್ವಪಕ್ಷವೂ ಸೇರಿದಂತೆ ವಿರೋಧಿಗಳ ಆಕ್ಷೇಪ ಇದ್ದಿದ್ದರಿಂದ ಸುಗ್ರೀವಾಜ್ಞೆಯ ಮೂಲಕ ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದರೂ ಸುಪ್ರೀಂ ಕೋರ್ಟ್ ತಡೆ ನೀಡಿತು. ಕಡೆಗೆ ಸಂವಿಧಾನಕ್ಕೆ ತಿದ್ದುಪಡಿ ತಂದು ರಾಷ್ಟ್ರೀಕರಣ ಮಾಡೋದರಲ್ಲಿ ಯಶಸ್ವಿಯಾದರು ಇಂದಿರಾ ಗಾಂಧಿ. ಬ್ಯಾಂಕ್ ರಾಷ್ಟ್ರೀಕರಣ ದೇಶಕ್ಕೆ ಎಷ್ಟು ಅಗತ್ಯವಾಗಿತ್ತೆಂದರೆ ಕೆಲವೇ ಪ್ರದೇಶಗಳಿಗೆ ಸೀಮಿತವಾಗಿದ್ದ ಬ್ಯಾಂಕ್ ಶಾಖೆಗಳು ದೇಶದ ಮೂಲೆ ಮೂಲೆಗೂ ತಲುಪಿತು. ನಿರ್ಲಕ್ಷಿಸಲ್ಪಟ್ಟಿದ್ದ ಗ್ರಾಮಾಂತರ ಪ್ರದೇಶ ಮತ್ತು ಗ್ರಾಮೀಣ ಜನರನ್ನ ಬ್ಯಾಂಕಿಂಗ್ಗೆ ಒಳಪಡಿಸಲು ಅವರಿಗೆ ಬ್ಯಾಂಕಿಂಗ್ ಸೌಲಭ್ಯ ದೊರಕುವಂತೆ ಮಾಡಲು ಅನುಕೂಲವಾಯಿತು. ಬ್ಯಾಂಕ್ ಶಾಖೆ ತೆರೆಯುವ ನಿಯಮಾವಳಿಗೆ ತಿದ್ದುಪಡಿ ಮಾಡಿ 3 ಶಾಖೆಗಳನ್ನು ಗ್ರಾಮಾಂತರ ಪ್ರದೇಶದಲ್ಲಿ ತೆರೆದರೆ ಮಾತ್ರ ಒಂದು ಶಾಖೆಯನ್ನು ನಗರ ಪಟ್ಟಣಗಳಲ್ಲಿ ತೆರೆಯಬಹುದು ಎನ್ನುವ ನಿಯಮಾವಳಿ ರೂಪಿಸಿದ್ದರಿಂದ ಬ್ಯಾಂಕ್ ರಹಿತ ಪ್ರದೇಶಗಳು ಬ್ಯಾಂಕ್ಗಳನ್ನು ಕಂಡವು. ಬ್ಯಾಂಕ್ಗಳು ತಮ್ಮ ಕಮರ್ಷಿಯಲ್ ಟ್ಯಾಗ್ ತೆಗೆದು ಸೋಷಿಯಲ್ ಟ್ಯಾಗ್ಗೆ ಬದಲಾವಣೆ ಹೊಂದಿದ್ವು. ಬ್ಯಾಂಕುಗಳು ಗ್ರಾಹಕರು ಮತ್ತು ಜನಸಾಮಾನ್ಯರ ಮನೆ ಬಾಗಿಲನ್ನ ಬಡಿಯುವಂತೆ ಮಾಡಲಾಯಿತು. ನಿರ್ಲಕ್ಷಿಸಲ್ಪಟ್ಟ ಕೃಷಿ, ಸಣ್ಣ ಮಧ್ಯಮ ಗಾತ್ರದ ಉದ್ದಿಮೆಗಳು ಇವತ್ತು ಅತ್ಯುತ್ತಮ ಸ್ಥಿತಿಯಲ್ಲಿ ಇದ್ರೆ, ಇದರಿಂದ ಉದ್ಯೋಗ ಸೃಷ್ಟಿಯಾಗ್ತಾ ಇದ್ರೆ ಅದಕ್ಕೆ ಕಾರಣ ಬ್ಯಾಂಕ್ ರಾಷ್ಟ್ರೀಕರಣ. ಇದರಿಂದ ಬ್ಯಾಂಕ್ಗಳು ತಮ್ಮ ಒಟ್ಟು ಸಾಲದ 40% ಕೃಷಿ, ಸಣ್ಣ ಮಧ್ಯಮ ಪ್ರಮಾಣದ ಉದ್ದಿಮೆ ಒಳಗೊಂಡಿರುವ ಆದ್ಯತೆ ವಲಯಕ್ಕೆ ನೀಡುವಂತಾಗಿದೆ. ಈಗ ಇದೇ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ಖಾಸಗೀಕರಣ ಮಾಡಲು ಹೊರಟಿರುವ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಜನ್ಧನ್ ಯೋಜನೆಯಡಿಯಲ್ಲಿ ಹೆಚ್ಚು ಕಮ್ಮಿ 28 ಕೋಟಿ 65 ಲಕ್ಷ ಖಾತೆಗಳು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ತೆರೆಯಲಾಗಿದೆ. ಖಾಸಗಿ ಬ್ಯಾಂಕ್ಗಳಲ್ಲಿ ಕೇವಲ 1 ಕೋಟಿ 25 ಲಕ್ಷ ಅಕೌಂಟ್ ಓಪನ್ ಆಗಿದೆ. ಇಂದು ಭಾರತ ಖರೀದಿ ಶಕ್ತಿಯಲ್ಲಿ ವಿಶ್ವದಲ್ಲಿ 3ನೇ ಸ್ಥಾನದಲ್ಲಿದ್ದರೆ, 3 ಲಕ್ಷ ಕೋಟಿ ಡಾಲರ್ ಆರ್ಥಿಕ ಶಕ್ತಿಯಾಗಿದ್ದರೆ ಮತ್ತು 2024ರ ಹೊತ್ತಿಗೆ 5 ಲಕ್ಷ ಕೋಟಿ ಡಾಲರ್ ಆರ್ಥಿಕತೆಯ ದೇಶವಾಗುವುದಿದ್ದರೆ ಇದರಲ್ಲಿ ಬ್ಯಾಂಕ್ ರಾಷ್ಟ್ರೀಕರಣದ ಪಾತ್ರ ಮಹತ್ವದ್ದಾಗಿದೆ. ಆದರೆ ಮೋದಿ ಈಗ ಇದರ ಅಸ್ತಿತ್ವಕ್ಕೆ ಕೈ ಇಟ್ಟಿರೋದ್ರಿಂದ 5 ಲಕ್ಷ ಕೋಟಿ ಡಾಲರ್ ಆರ್ಥಿಕತೆ ಮರೀಚಿಕೆಯಾಗುವ ಅಪಾಯವಿದೆ. ಹಾಗೆಯೇ ದೇಶದಲ್ಲಿ ಉದ್ಯೋಗ ಸೃಷ್ಟಿಯಲ್ಲಿ ಬ್ಯಾಂಕ್ ರಾಷ್ಟ್ರೀಕರಣದ ಕೊಡುಗೆ ದೊಡ್ಡದಿದೆ. ಮೋದಿ ಸರ್ಕಾರ ಹೂಡಿಕೆ ಹೆಚ್ಚಿಸಲು, ಸುಸ್ತಿ ನಿಯಂತ್ರಿಸಲು ಸಂವಿಧಾನ ತಿದ್ದುಪಡಿಯ ಮೂಲಕ ಬ್ಯಾಂಕ್ ಖಾಸಗೀಕರಣ ಮಾಡಲು ಮುಂದಾಗ್ತಿದೆ ಅಂತ ಹೇಳಲಾಗಿದೆ. ವಿಜಯ ಮಲ್ಯ ಸೇರಿದಂತೆ ಸುಸ್ತಿದಾರರ ಸಾಲಗಳನ್ನು ಮನ್ನಾ ಮಾಡಿದವರು ಸುಸ್ತಿ ಸಾಲ ನಿಯಂತ್ರಣವು ಒಂದು ಕಾರಣವಾಗಿ ಬ್ಯಾಂಕ್ ಖಾಸಗೀಕರಣ ಮಾಡ್ತಾರೆ ಅನ್ನೋದು ವಿಚಿತ್ರ ಅಲ್ವೇ? ಯಥಾ ಪ್ರಕಾರ ಬಡವರ ವಿರುದ್ಧ ಶ್ರೀಮಂತರ ಪರ ನಿಲ್ಲುವ ಮೋದಿ BJP ಸರ್ಕಾರದ ವಿಷಪೂರಿತ ಉದ್ದೇಶವೇ ಹೊರತು ಬೇರೇನಲ್ಲ. ದೇಶದ ಔದ್ಯೋಗಿಕ ಆರ್ಥಿಕ ಕ್ರಾಂತಿಗಾಗಿ ಬಡವರ ಕಾರ್ಯಕ್ರಮವಾಗಿ 1970ರಲ್ಲಿ ಸಂವಿಧಾನಕ್ಕೆ ತಿದ್ದುಪಡಿ ತಂದು ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿ ಯಶಸ್ವಿಯಾದ ಇಂದಿರಾ ಗಾಂಧಿಯವರ ಕ್ರಾಂತಿಯನ್ನ ಲೋಕಸಭೆ ರಾಜ್ಯಸಭೆಯಲ್ಲಿ ಹೆಚ್ಚು ಸಂಖ್ಯೆ ಇರುವ BJP ಅದೇ ಸಂವಿಧಾನಕ್ಕೆ ತಿದ್ದುಪಡಿ ತರುವ ಮೂಲಕ ಬ್ಯಾಂಕ್ ಖಾಸಗೀಕರಣಕ್ಕೆ ಮುಂದಾಗ್ತಿದೆ. ಬ್ಯಾಂಕಿಂಗ್ ಉದ್ಯಮ ಇಂದು ರೈಲು ಇಲಾಖೆಯ ನಂತರ ದೇಶದ ಎರಡನೇ ಅತಿ ದೊಡ್ಡ ಉದ್ಯಮವಾಗಿದ್ದು ಸುಮಾರು 80 ಲಕ್ಷಕ್ಕೂ ಅಧಿಕ ಸಿಬ್ಬಂದಿ ಇದ್ದಾರೆ. ಇಂದು ಪ್ರತಿ 8ರಿಂದ 10 ಸಾವಿರ ಜನಸಂಖ್ಯೆಗೆ ಒಂದು ಬ್ಯಾಂಕ್ ಶಾಖೆ ಇದೆ. ಕನಿಷ್ಠ ನಾಗರಿಕ ಸೌಲಭ್ಯಗಳಿಲ್ಲದ ಹಳ್ಳಿಗಳಲ್ಲಿ ಕೂಡ ಬ್ಯಾಂಕ್ ಶಾಖೆಗಳಿವೆ. ಇವೆಲ್ಲಕ್ಕೂ ಕಾರಣವಾಗಿದ್ದು ಬ್ಯಾಂಕ್ ರಾಷ್ಟ್ರೀಕರಣ. ಈಗ ಮೋದಿ ಸರ್ಕಾರ ಖಾಸಗೀಕರಣ ಮಾಡಲು ಮುಂದಾಗ್ತಿದೆ ಅಂತೆ. ಅಷ್ಟಕ್ಕೂ ಇಲ್ಲಿಯವರೆಗೂ ಇವರು ಬಡವರನ್ನ ಮುಗಿಸುವ ಕಾರ್ಯಕ್ರಮಗಳನ್ನಲ್ಲವೇ ಮಾಡುತ್ತಾ ಬಂದಿರೋದು. ಜನಾಂದೋಲನದ ಮೂಲಕವಾದರೂ ಇವರ ಈ ಅತಿರೇಕವನ್ನು ತಡೆಯದಿದ್ರೆ ಅನಾಹುತವಾದೀತು, ಎಚ್ಚರ.
That these privatized institutions will also continue to function after the privatization.
ಇನ್ನೇನಾದರೂ ಹೇಳ್ಬೇಕಾ ನಾನು? ಏನಾದರೂ ಕತೆಗಳು ಹೇಳ್ಬೇಕಾ? ದಯವಿಟ್ಟು ಅಂಧಾಭಿಮಾನವನ್ನು ಬದಿಗಿಡಿ. ಆಲ್ರೆಡಿ ಇವರಿಗೆ ಈ ದೇಶದ ಜನ, ಬುದ್ಧಿವಂತ ಜನ, ವಿದ್ಯಾವಂತ ಜನ ಹೇಗೆ ತಪರಾಕಿಗಳನ್ನು ಕೊಡಬೇಕು ಹಾಗೆ ಕೊಡ್ತಾನೆ ಇದ್ದಾರೆ. ಆದರೂ ಕೂಡ ಏನೋ ಮಾಡಕ್ಕೆ ಕೊಡ್ತಿದ್ದಾರೆ. ವಿಪಕ್ಷಗಳು ಪಾಪ ಸೀರಿಯಸ್ ಆಗಿದ್ದಾರೆ, ಬಟ್ ಆ ವಿಪಕ್ಷಗಳು ಮಾತಾಡುವಂತಹ ದೇಶದ ಪರವಾದಂತಹ ಕಾಳಜಿನ ವ್ಯಕ್ತಪಡಿಸೋದನ್ನು ಕೂಡ ಕಾಮಿಡಿ ಮಾಡಿಬಿಟ್ಟು ಜನರ ಮುಂದೆ ಅವರನ್ನು ಮೂರ್ಖರನ್ನಾಗಿಸುವ ಮೂರ್ಖ ಶಿಖಾಮಣಿಗಳಾಗಿ ನಮ್ಮನ್ನಾಗಿಸುತ್ತಿರೋದು ನಮ್ಗೆ ಅರ್ಥ ಆಗದೆ ನಾವು ಅವರನ್ನು ಇನ್ನೂ ದೇವರು ದಿಂಡ್ರು ಅಂತ ಪೂಜೆ ಮಾಡ್ತಾ ಹೋದರೆ, ಅಂಧಾಭಿಮಾನದಿಂದ ಮೋದಿ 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 ಅಂತ ಬಾಯ್ ಬಾಯ್ ಬಡ್ಕತ್ತಿದ್ರೆ, ನಿಜಕ್ಕೂ ಹೇಳ್ತೀನಿ ಕೇಳಿ, ನಿಮ್ಮ ಕಾಲದಲ್ಲೇ, ನಿಮ್ಮ ಮಕ್ಕಳ ಕಾಲ ಅಲ್ಲ, ನಮ್ಮ ಮಕ್ಕಳ ಕಾಲ ಅಲ್ಲ, ನಿಮ್ಮ ಕಾಲದಲ್ಲೇ ಕೇವಲ 4, 5, 10 ವರ್ಷಗಳಲ್ಲೇ ಬಾಯ್ ಬಾಯ್ ಬಡ್ಕೊಂಡು ಬೀದಿಗೆ ಬೀಳ್ತೀರ. ಆ ಪರಿಸ್ಥಿತಿ ಅಂತ ಖಂಡಿತ ಬರುತ್ತೆ. ಕ್ಷಮಿಸ್ಬೋದು ಒಂದು ಹಂತದಲ್ಲೇ ಇವರ ಅತಿರೇಕ, ಅನೇಕ ಅತಿರೇಕಗಳನ್ನು, ಬೇರೆ ಬೇರೆ ಥರದ ಅತಿರೇಕಗಳನ್ನು ಕ್ಷಮಿಸ್ಬೋದು. ಆದರೆ ದೇಶದ ಆರ್ಥಿಕತೆಯ ಬುಡಕ್ಕೆ ಕೊಡಲಿ ಏಟು ಹಾಕ್ತಾ ಇದ್ರು ಅದನ್ನು ನೋಡಿಯೂ ಕೂಡ ನಾವು ಅವರನ್ನು ವೈಭವೀಕರಿಸುತ್ತಾ ಪೂಜಿಸುತ್ತಾ ಹೋದರೆ ನಿಜವಾಗ್ಲೂ ಅದು ಒಳ್ಳೆ ಲಕ್ಷಣ ಅಲ್ಲ. ದಯವಿಟ್ಟು ದಯವಿಟ್ಟು ಸ್ವಲ್ಪ ಓದಿ, ವಿಚಾರ ತಿಳ್ಕೊಳ್ಳಿ, ಆಳ ಆಗ್ಲೂ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ತೀರ್ಮಾನಕ್ಕೆ ಬನ್ನಿ. ಸುಮ್ಮನೆ ಯಾವುದೋ ವಾಟ್ಸಪ್ ಯೂನಿವರ್ಸಿಟಿಲಿ ಆ ಕಾರ್ಡು ಪಾರ್ಡು ಅಂದ್ಕೊಂಡು ಯಾರ್ಯಾರೋ ದುಡ್ಡು ತಗೊಂಡು IT ಸೆಲ್ಗಳಿಂದ ಅವ್ರು ಶ್ರೀಮಂತರಾಗೋದಕ್ಕೋಸ್ಕರ, ಅವ್ರ ಹೊಟ್ಟೆಪಾಡಿಗೋಸ್ಕರ ಸುಳ್ಳನ್ನು ಹರಡಿಬಿಡ್ತಾರೆ. ಅದೇ ಸತ್ಯ ಅಂತ ನಂಬೇಡಿ. ಒಂಚೂರು ಓದಿ, ಇತಿಹಾಸವನ್ನು ನೋಡಿ, ಈ ದೇಶದ ಪರಂಪರೆಯನ್ನು ನೋಡಿ, ಅಲ್ಲಿ ದಾಖಲಾಗಿರುವಂಥ ದಾಖಲೆಗಳನ್ನು ಓದಿ, ಎಲ್ಲವನ್ನು ಗಮನದಲ್ಲಿ ಓದಿ ತಿಳ್ಕೊಂಡು ಆಮೇಲೆ ತೀರ್ಮಾನವನ್ನು ತಗೊಳ್ಳಿ. ಯಾರೋ ಹೇಳಿದ ಭಾಷಣ, ಯಾರೋ ಬರೀ ಮಾತೆತ್ತಿದ್ರೆ ಆ ಮುಸಲ್ಮಾನರನ್ನ, ಹಿಂದೂಗಳನ್ನು, ಇವ್ರನ್ನೆಲ್ಲ ಕಚ್ಚಾಟಕ್ಕೆ ಬಿಟ್ಟು ಅದರಿಂದ ಲಾಭ ಪಡೆದುಕೊಳ್ಳುವ ಈ ಹುನ್ನಾರದ ಮಧ್ಯೆ ಕಳೆದು ಹೋಗುತ್ತಿರುವ ಭಾರತವನ್ನು ಉಳಿಸುವಂಥ ಪ್ರಯತ್ನವನ್ನು ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.